Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಗುರುವಾರ ಬೆಳಗ್ಗೆ ಶುರು ಮಾಡಿದ್ದು, ಶುಕ್ರವಾರ ಬೆಳಗ್ಗೆಗೆ ಎಂಡ್ ಮಾಡೋ ಥರ ಆಯಿತು. ಯಾಕೆ ಏನು ರೀಸನ್ಸ್ ಪೂರ್ತಿ ವ್ಲಾಗ್ ನೋಡ್ತಾ ಇರಿ, ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಯಾವಾಗಲೂ ಅದನ್ನೇ ನಾನು ಹೇಳ್ತಾ ಇರ್ತೀನಿ, ಯಾವ ಟೈಮಲ್ಲಿ ಯಾರು ಏನಾಗುತ್ತೋ ಎತ್ತಾಗುತ್ತೋ ಒಂದೂ ಗೊತ್ತೇ ಆಗೋದಿಲ್ಲ. ಬಟ್ ಆದಷ್ಟು ಎಷ್ಟು ಕೇರ್ ಮಾಡಬೇಕು ನಮ್ಮ ಬಗ್ಗೆ ನಾವು ಮಾಡಿದರೆ ಭಾಳ ಒಳ್ಳೇದಿರುತ್ತೆ. ತಾಯಂದಿರು ನಾವು ಯಾವಾಗಲೂ ನಮಗಿಂತ ಹೆಚ್ಚಾಗಿ ನಮ್ಮ ಮನೆಯವ್ರ ಬಗ್ಗೆ, ಮಕ್ಕಳ ಬಗ್ಗೆ, ಇವ್ರ ಬಗ್ಗೆನೇ ಜಾಸ್ತಿ ಯೋಚನೆ ಇರುತ್ತೆ ಹೊರತು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಯಾವಾಗಲೂ ನಮ್ಮ ಆರೋಗ್ಯ ಸ್ವಲ್ಪ ತುಂಬ ಮಿತಿ ಮೀರ್ತಾ ಇದೆ ಅನ್ಬೇಕಾದ್ರೆ ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋದು ಅನ್ನೋ ಥರ ಆಗೋಗ್ಬಿಡುತ್ತೆ. ಈಗ ಸೇಮ್ ಡಿಟೋ ನನ್ನ ಒಂದು ಟೈಮು ಕೂಡ ಹಾಗೆ ಆಗೋಗ್ಬಿಡುತ್ತೆ. ಯಾವುದು ನಾನು ಅಂದ್ಕೊಳ್ದೇ ಇರ್ತೀನೋ ಅದೇ ಆಗುತ್ತೆ, ಯಾವುದು ಅಂದ್ಕೊಳ್ತೀನೋ ಅದು ಯಾವುದೂ ಆಗ್ತಾಯಿಲ್ಲ. ಯಾಕೋ ಬ್ಯಾಡ್ ಲಕ್ ಅಂತ ಅನ್ಕೋಬೇಕಷ್ಟೇ ಫಸ್ಟು. ಯಾಕಂದರೆ ಇಯರ್ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಬೇಜಾರಲ್ಲಿ ಶುರು ಆದಂಗೆ ಇದೆ ನನ್ನ ಲೈಫ್ ಜರ್ನಿ ಅಂತ ಅನ್ಬೋದು. ಯಾಕೆ ಈ ಥರ ಆಗ್ತಾಯಿದೆ ನನಗೂ ಅರ್ಥ ಆಗ್ತಿಲ್ಲ. ನೋಡೋಣ, ಇನ್ನು ಸ್ವಲ್ಪ ದಿನಗಳು ಕಾದರೆ ಗೊತ್ತಾಗುತ್ತೆ ಏನು ಎತ್ತ ಅಂತ ಹೇಳ್ತೀನಿ. ಇವತ್ತು ಬೆಳಗ್ಗೆ ಬಂದು ಎದ್ದಿದ ತಕ್ಷಣ ಮಕ್ಕಳಿಗೆಲ್ಲ ಪಪ್ಪಾಯ ಕಟ್ ಮಾಡಿ ಕೊಟ್ಬಿಡೋಣ, ಇಲ್ಲಾಂದರೆ ಬಾಕ್ಸಿಗೆ ಏನಾದರೂ ಅವ್ರಿಗೆ ಸ್ನ್ಯಾಕ್ಸಾಗಿ ಪಪ್ಪಾಯನೇ ಹಾಕ್ಬಿಡೋಣ ಅಂತ ಹೇಳಿ ಪಪ್ಪಾಯ ಕಟ್ ಮಾಡ್ತಾಯಿದ್ದೀನಿ. ಇದಂತೂ ಸಖತ್ತು ದಪ್ಪ ಆಯಿತು ಪಪ್ಪಾಯ, ಬಟ್ ಏನು ಟೇಸ್ಟೇ ಇರಲಿಲ್ಲ, ಅಂದರೆ ಆ ಒಂದು ಸ್ವೀಟ್ನೆಸ್ಸೇ ಇರಲಿಲ್ಲ. ನನಗೇನಾದರೂ ಪಪ್ಪಾಯ ಸ್ವೀಟ್ ಸ್ವೀಟಾಗಿದ್ದರೆ ಮಾತ್ರ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಇಲ್ಲ ಅಂತಂದರೆ ಹಣ್ಣುಗಳ ಜೊತೆ ಮಿಕ್ಸ್ ಮಾಡಿಕೊಂಡು ಪಪ್ಪಾಯನ ಹಾಕ್ಕೊಂಡು ತಿಂದ್ಬಿಟ್ರೆ ಗೊತ್ತಾಗೋದಿಲ್ಲ. ಬಟ್ ಬೇರೆ ಯಾವುದು ಹಣ್ಣುಗಳು ಕೂಡ ಮಿಕ್ಸ್ ಮಾಡೋದಕ್ಕೆ, ಅಂದರೆ ಬಾಳೆಹಣ್ಣು ಬಿಟ್ಟರೆ ಆ್ಯಪಲ್ಲು ಇಷ್ಟೇ ಇದ್ದಿದ್ದು, ಬೇರೆ ಯಾವುದು ಹಣ್ಣು ಅಷ್ಟೊಂದು ಇರಲಿಲ್ಲ. ಹಾಗಾಗಿ ಬರೀ ಪಪ್ಪಾಯನೇ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ರೆಡಿ ಮಾಡಿದ್ದಾಯಿತು. ಆನಂತರ ಇವತ್ತು ಟೊಮೆಟೊ ಬಾತ್ ಮಾಡೋ ಪ್ಲ್ಯಾನಿಂಗ್ ಇತ್ತು. ಬಟ್ ಆಮೇಲೆ ನೋಡಿದ್ರೆ ಫ್ರಿಜ್ಜಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ಇತ್ತು. ಏನಾಗುತ್ತೆ, ಏನಾದರೂ ಸೊಪ್ಪೆಲ್ಲ ಇಟ್ಟಿದ್ದಾವೆ, ಇಟ್ಟು ಇಟ್ಟು ಹಾಳು ಮಾಡ್ತೀವಿ ಹೊರತು ಏನೂ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ಟೊಮೆಟೊ ಬಾತ್ ಮಾಡೋ ಬದಲು ಏನು ಮೆಂತ್ಯ ಸೊಪ್ಪಿದೆ ಅದನ್ನೇ ಹಾಕಿಬಿಟ್ಟು ಮೆಂತ್ಯ ಪಲಾವ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇಲ್ಲಿ ಮೆಂತ್ಯ ಪಲಾವ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ಪೀಸಸ್ನ ಹಾಕಿ ಪೌಡ್ರು ಮಾಡಿಕೊಂಡು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಜೊತೆಗೆ ಒಂದು ಅರ್ಧ ಟೊಮೆಟೊ ಇಷ್ಟೇ. ಇಷ್ಟನ್ನು ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋದು. ಈ ಥರ ಪಲಾವ್ ಮಾಡಿದರೆ ಇದೇ ಬೇರೆ ಟೇಸ್ಟ್ ಕೊಡುತ್ತೆ. ನಾರ್ಮಲ್ ನಾವೆಲ್ಲ ಹೆಚ್ಚಾಕ್ಬಿಟ್ಟು ಮಾಡೋ ಅಂಥ ಪಲಾವ್ಗೂ ಈ ಥರ ತೆಂಗಿನಕಾಯಿ ಹಾಕಿ ಮಾಡೋ ಪಲಾವ್ಗೂ ಟೇಸ್ಟ್ ಬೇರೆ ಥರನೇ ಬರುತ್ತೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ಜೊತೆಗೆ ಸೇರಿಸಿ ರುಬ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಗೆ ಒಂದೆರಡು ಗಡ್ಡೆ ಈರುಳ್ಳಿ, ಜೊತೆಗೆ ಮತ್ತು ಇಲ್ಲಿ ನಾನು ಟೊಮೆಟೊನೂ ಕೂಡ ಹೆಚ್ಚಾಕ್ತೀನಿ. ಹಾಗಾಗಿ ಒಂದೆರಡು ಟೊಮೆಟೊನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಕೆಜಿ ಅಕ್ಕಿ ಅಷ್ಟಿಗೆ ಮಾಡ್ತಾ ಇರುವಂಥದ್ದು. ಇದು ಬಂದು ಬೆಣ್ಣೆ, ಅಂದರೆ ಹಾಲಿನ ಕೆನೆ ಸ್ವಲ್ಪ ಸ್ವಲ್ಪನೇ ಆಗ್ತಾಯಿದ್ದಂಗೆ ಒಂದೊಂದ್ಸರಿ ಏನು ಮಾಡ್ತೀನಿ, ಬೆಣ್ಣೆ ತೆಗೆದಿಟ್ಬಿಡ್ತೀನಿ. ಅಟ್ಲೀಸ್ಟ್ ಅಡುಗೆ ಮಾಡಬೇಕಾದ್ರೆ ದೋಸೆ ಅಥವಾ ಮಕ್ಳಿಗೆ ಊಟಕ್ಕೆ ಈ ಥರ ಎಲ್ಲ ಹಾಕಿ ಕೊಡೋಕ್ಕಾಗತ್ತೆ ಅಂತ. ಬಟ್ ಇವತ್ತು ಆ ಬೆಣ್ಣೆ ಏನಿತ್ತು ಅಷ್ಟು ಹಾಕ್ಬಿಟ್ಟು ಮೆಂತ್ಯ ಪಲಾವ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇರೋ ಬೆಣ್ಣೆ ಅಷ್ಟನ್ನು ಕೂಡ ಹಾಕಿ ಬರೀ ಬೆಣ್ಣೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಮಾತ್ರ. ಅಂದರೆ ಅರೋಮ ಏನಿರುತ್ತೆ ಬೆಣ್ಣೆ ಹಾಕಿ ಅಡುಗೆ ಮಾಡೋದು ಎಷ್ಟು ಘಮ ಘಮ ಅಂತಾಯಿತು ಅಂದರೆ, ನಮ್ಮ ಚೈತು ಅದೇ ಹೇಳ್ತಾಯಿದ್ಲು, ಅಮ್ಮ ಒಳ್ಳೆ ಬಿರಿಯಾನಿ ಅಂದರೆ ನೀವೇನಾದರೂ ನಾನ್ ವೆಜ್ ಏನಾದರೂ ಹಾಕ್ಬಿಟ್ಟಿದ್ರೆ ಒಳ್ಳೆ ಬಿರಿಯಾನಿ ಮಾತ್ರ ಸೂಪರಾಗಿ ಆಗ್ತಾಯಿತ್ತು ಕಣಮ್ಮ ಅಂತ ಹೇಳ್ತಾಯಿದ್ಲು. ಬಟ್ ನಿಜವಾಗ್ಲೂ ನನಗೂ ಇಷ್ಟ ಆಗುತ್ತೆ ಆದಷ್ಟು ಬೆಣ್ಣೆ ತುಪ್ಪನೇ ಜಾಸ್ತಿ ಯೂಸ್ ಮಾಡಬೇಕು ಅಂತ. ಯಾಕಂದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಎಷ್ಟು ಎಣ್ಣೆ ಯೂಸ್ ಮಾಡ್ತೀವೋ ಅದರಲ್ಲಿ ಅರ್ಧ ಪ್ರಮಾಣನಾದರೂ ಒಂದು ಸ್ವಲ್ಪ ತುಪ್ಪ ಬೆಣ್ಣೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಬಟ್ ಅಷ್ಟು ಕೆಲವೊಂದು ಟೈಮಲ್ಲಿ ಮಾಡೋಕ್ಕಾಗೋದಿಲ್ಲ ಅಷ್ಟೇ. ಈಗ ಇಲ್ಲಿ ಒಗ್ಗರಣೆಗೆ ನಾನು ಬೆಣ್ಣೆ ಹಾಕಿ ಅದಕ್ಕೆ ಚಕ್ಕೆ ಲವಂಗ ಹೂವು, ಅಂದರೆ ಅನಾನಸ್ ಹೂವು, ಸೋಂಪು ಎಲ್ಲ ಒಗ್ಗರಣೆ ಮಾಡಿಕೊಂಡು ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲನೂ ಹಾಕಿ ಫ್ರೈ ಮಾಡಿಕೊಂಡು ಆನಂತರ ರುಬ್ಬಿರೋಂಥ ಮಸಾಲೆನೂ ಕೂಡ ಸೇರಿಸಿ ಹಸಿ ಬಟಾಣಿ ಇತ್ತು ಅದನ್ನು ಕೂಡ ಹಾಕಿ ಚೆನ್ನಾಗಿ ಅದನ್ನು ಹುರ್ಕೋಬೇಕು ಎಣ್ಣೆಲೆ. ಯಾಕಂದರೆ ಸುತ್ತ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಪೆಪ್ಪರ್ ಪೌಡರ್ನು ಕೂಡ ಬಳಸ್ತಾ ಇದ್ದೀನಿ. ಅಂದರೆ ರುಬ್ಬೋದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿದ್ದೆ ಮಸಾಲೆ ರುಬ್ಕೊಳ್ಳೋದಕ್ಕೆ. ಜೊತೆಗೆ ಇಲ್ಲಿ ಇನ್ನೊಂದು ಸ್ವಲ್ಪ ಖಾರ ಬೇಕು ಅನ್ನೋದಕ್ಕೆ ಪೆಪ್ಪರ್ ಪೌಡ್ರು ಕೂಡ ಆ್ಯಡ್ ಮಾಡಿದ್ದೀನಿ. ಧನಿಯಾ ಪುಡಿ ಎಲ್ಲ ಏನೂ ಹಾಕೋಕ್ಕೆ ಹೋಗಿಲ್ಲ, ಇಷ್ಟೇ ಹಾಕಿರೋದು. ಹಾಕಿಬಿಟ್ಟು ನೆನೆಸಿಟ್ಟಿರೋಂಥ ಅಕ್ಕಿ ಹಾಕಿ, ಈಗ ನೀವು ಅಕ್ಕಿ ಎಷ್ಟು ತೊಗೊತೀರಾ ಅದರ ಡಬಲ್ ಯಾವಾಗಲೂ ನೀರು ಹಾಕ್ಕೊಳ್ಳೋದಿರುತ್ತೆ. ಬಟ್ ಪಲಾವ್ ನೀವು ಬಿರಿಯಾನಿ ಅಥವಾ ಟೊಮೆಟೊ ಬಾತ್ ಈ ಥರ ಏನಾದರೂ ಮಾಡಬೇಕಾದ್ರೆ ನೆನೆಸಿಟ್ಟಿರೋದ್ರಿಂದ ಅಕ್ಕಿನ 1:2 ಅನ್ನೋ ಬದಲು 1:1.5 ಅನ್ನೋ ಥರ ತೊಗೋಬೇಕು. ಒಂದು ಲೋಟಕ್ಕೆ 1.5 ಕಪ್ಪಷ್ಟು ನೀರು ಹಾಕಿದರೆ ಸಾಕು. ಅಷ್ಟು ಅಂದರೆ ಬಿಸಿನೀರು ಹಾಕಬೇಕು, ಬಿಸಿನೀರು ಹಾಕಿದ್ರೆ ಬೇಗ ವಿಷಲ್ ಬರುತ್ತೆ ಅಂತ. ಇದಿಷ್ಟನ್ನು ಕೂಡ ರೆಡಿ ಮಾಡಿ ಒಂದು ಕಡೆ ಪಲಾವ್ಗಿಟ್ಟು ಈಗ ನಾನು ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡೋಕ್ಕೆ ಬಂದೆ. ಯಾಕಂದರೆ ಬೆಳಿಗ್ಗೆ ಎದ್ದು ಸ್ವಲ್ಪ ಲೇಟ್ ಆಯಿತು. ಆಗಲೇ ಹೇಳ್ದಂಗೆ ಇಯರ್ ಯಾಕೋ ಸ್ಟಾರ್ಟಿಂಗೇ ಸ್ವಲ್ಪ ನನ್ನ ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ. ತುಂಬಾ ಗಂಟ್ಲು ನೋವು, ಇತ್ತೀಚೆಗಂತೂ ಗಂಟ್ಲು ನೋವು ಎಷ್ಟು ಬರ್ತಾಯಿದೆ ಅಂದರೆ ನನಗೆ ಗೊತ್ತಾಗ್ತಾಯಿಲ್ಲ ಯಾಕೆ ಈ ಥರ ಬರ್ತಾಯಿದೆ. ನಾನು ಏನೂ ಕೋಲ್ಡ್ ತಿಂತಾಯಿಲ್ಲ, ಕೋಲ್ಡಲ್ಲಿ ವಾಕಿಂಗ್ ಹೋಗ್ತಾ ಇಲ್ಲ ಅಥವಾ ಏನೂ ಇಲ್ಲ, ಬಟ್ ಆದರೂ ಕೂಡ ತುಂಬಾ ನನ್ನ ಥ್ರೋಟ್ ಇನ್ಫೆಕ್ಷನ್ ಆಗ್ತಾನೇ ಇದೆ. ಓಕೆ ಫ್ರೆಂಡ್ಸ್, ಅವ್ರು ಪಪ್ಪಾಯ ತಿಂತಾ ಇರೋದೆಲ್ಲ ನೋಡೋಕ್ಕಾಗಲ್ಲ, ದಯವಿಟ್ಟು ಒಂಚೂರು ಮೇಲ್ ಮಾಡೋಣ. ಯಾಕಂದರೆ ಕಚ್ಚೆ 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 ಮಾಡ್ಕೊಂಡು ತಿಂತಾ ಇರ್ತಾರೆ ಫುಲ್ಲು. ಅವರೇ ಬೆಳೆದಿರೋಂಥ ಪಪ್ಪಾಯ ಅಂತೆ, ಇದು ಒರಿಜಿನಲ್ ಪಪ್ಪಾಯ ಅಂತೆ. ಇಷ್ಟು ದಿನ ನಾವು ತಗೊಬರ್ತಾ ಇದ್ದೆಲ್ಲ ಡೂಪ್ಲಿಕೇಟ್ ಪಪ್ಪಾಯ ಅಲ್ವಾ? ಮನೇಲಿ ಎಲ್ಲರಿಗೂ ಒನ್ ಬೈ ಒನ್ ಗಂಟ್ಲು ಕಟ್ಕೊಂಡಿದೆ, ಶೀತ ಆಗಿದೆ. ನನಗಂತೂ ಇವಾಗ ಒಂಚೂರು ಬೆಟರ್ ಅನ್ಬೋದು. ನಿನ್ನೆ ಮೊನ್ನೆ ಎಲ್ಲ
ನನಗೆ ನಮ್ಮಮ್ಮಂಗೆ ಒಂಚೂರು ಬೆಟರು, ಅಪ್ಪ ಮತ್ತು ಮಗಳಿಗೆ ಒಂಚೂರು ಜಾಸ್ತಿನೇ.
ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಅನಿಸ್ತಾ ಇದೆ. ಬಟ್ ಆಗಲೂ ಮಾತ್ರ ನೋವು ಇನ್ನೂ ಸುಮಾರಿದೆ.
SSS Shri Srinivas sweet stall.
ಅವರೇ ಬೇಳೆ ಇವರಿಗೆ ಕಳ್ಸೋಕೆ, ಅವರೇ ಬೇಳೆ ಮೇಳಾಗೆಲ್ಲ ಹೋಗಲೇ ಇಲ್ಲ. ನಾವು ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಳ್ಳೋದು.
ಕಡಲೆಕಾಯಿ ಮೇಳಗೂ ಹೋಗ್ಲಿಲ್ಲ.
ಕಡಲೆಕಾಯಿ ಪರ್ಸೆ ಅದು.
ಆ ಕಡಲೆಕಾಯಿ.
ಅವರೇ ಬೇಳೆ ಮೇಳಾಗ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗಲೇ ಇಲ್ಲ. ಅವರೇ ಬೇಳೆ ಜಿಲೇಬಿ, ವಡೆ, ದೋಸೆ ಅದು ಇದು ಎಷ್ಟೊಂದು ವೆರೈಟಿ ಮಾಡ್ತಾರಂತೆ. ನಾವು ಹೋಗೇ ಇಲ್ಲ, ಒಂದ್ಸರಿನೂ ಹೋಗಿಲ್ಲ. ಇದು ಮುಳ್ಬಾಗ್ಲು ದೋಸೆ ತಿನ್ನಕ್ಕೆ ಹೋಗಲಿಲ್ಲ, ಅವರೆಕಾಯಿ ಮೇಳಕ್ಕೆ ಹೋಗಲಿಲ್ಲ, ಏನಿಲ್ಲ. ಬಟ್ ಅದೇ ಎಲ್ಲೂ ಹೋಗದೆ ಮನೇಲಿ ಇದ್ಕೊಂಡೇ ಹುಷಾರು ತಪ್ಪಿದ್ದು. ಏನು ಗಂಟ್ಲು ನೋವು ಅಂದರೆ.
ಇವಾಗ ಅವರೆಕಾಯಿ ಎಲ್ಲ ಇತ್ತಾ?
ತುಂಬ ಜನ ಕೇಳ್ತಾ ಇರ್ತೀರ, ಸ್ಟೀಲ್ ಕುಕ್ಕರಲ್ಲಿ ರೈಸ್ ಐಟಮ್ ಮಾಡ್ತೀರಲ್ವ, ತಳ ಹಿಡಿಯಲ್ವಾ ಅಂತ. ನಾನು ಫಸ್ಟು ಸ್ಟೀಲ್ ಕುಕ್ಕರೆಲ್ಲ ತೊಗೋಬೇಕಾದ್ರೆ ಅದೇ ಥರನೇ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಸ್ಟೀಲ್ ಪಾತ್ರೆ, ಸ್ಟೀಲ್ದು ಏನೇ ಒಂದ್ರಲ್ಲಿ ನಾವು ರೈಸ್ ಐಟಮ್ ಮಾಡ್ತೀವಿ ಅಂದರೆ ತಳ ಹಿಡಿಯುವಂಥದ್ದಿರುತ್ತೆ ಅಂತ ನನಗೂ ಕೂಡ ಅದೇ ಯೋಚನೆ ಇತ್ತು. ಬಟ್ ಇದು ತೊಗೊಂಡ್ಮೇಲೆ ಅದು ಯೂಸ್ ಮಾಡೋದನ್ನು ಕಲ್ತ ಮೇಲೆ ನಿಜವಾಗ್ಲೂ ಅದು ಒಂಥರ ಏನಂದರೆ ನಾವೇನೇನೋ ಅಂದ್ಕೊಂಡಿರ್ತೀವಲ್ಲ, ಅದು ಏನೂ ಅಲ್ಲ ಅನ್ನೋದು ಗೊತ್ತಾಗಿದ್ದು. ತಳ ಎಲ್ಲ ಏನೂ ಹಿಡಿಯಲ್ಲ. ಫಸ್ಟ್ ಏನು ಅಂತಂದರೆ ಸ್ಟಾರ್ಟಿಂಗ್ ನಾವು ಸ್ವಲ್ಪ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬಾರ್ದು, ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಅಡುಗೆ ಮಾಡಿದರೆ ಯಾವುದೇ ಒಂದು ಸ್ಟೀಲ್ ಪಾತ್ರೆಯಲ್ಲೂ ಕೂಡ ತಳ ಹಿಡಿಯೋದಿಲ್ಲ. ಹಾಗೆ ಮೆಂತ್ಯ ಪಲಾವು ಕೂಡ ತುಂಬ ಚೆನ್ನಾಗಾಗಿತ್ತು. ನಾನು ಆಲ್ರೆಡಿ ಹೇಳಿದಾಗೆ ನಮ್ಮ ಮನೇಲಿ ನಾನು ಏನು ಮಾಡಿದ್ರೂ ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎಷ್ಟೋ ಜನ ನೀವು ಅದನ್ನೇ ಹೇಳ್ತೀರಾ, ಸುಷ್ಮಾ ನಿಮಗೇನು, ನೀವೇನು ಮಾಡಿದ್ರು ನಿಮ್ಮ ಮಕ್ಕಳು ತಿನ್ನೋದ್ರಿಂದ ನಿಮಗೇನು ಅನಿಸಲ್ಲ, ಬಟ್ ನಮ್ಮ ಮನೇಲಿ ನಮ್ಮ ಮಕ್ಳುಗಳಿಗೆ ತಿನ್ಸೋದೇ ನಮಗೆ ಕಷ್ಟ ಆಗಿದೆ ಅಂತ. ನಾನು ಇತ್ತೀಚೆಗೆ ಈಗ ನಮ್ಮ ಅಣ್ಣನ ಮಕ್ಕಳನ್ನೆಲ್ಲ ನೋಡ್ತಾ ಇರೋದ್ರಿಂದ ನನಗೂ ಅದು ಅನಿಸುತ್ತೆ, ಹೇಗೋ ನನ್ನ ಮಕ್ಕಳು ಸದ್ಯಕ್ಕೆ ನನಗೇನು ಟಾರ್ಚರ್ ಕೊಡ್ದಂಗೆ ತಿನ್ನೋ ವಿಚಾರದಲ್ಲಿ ಯಾವುದೂ ಕೂಡ ಅವ್ರು ನನಗೆ ಹಠ ಮಾಡ್ದಂಗೆ ಅವ್ರಾಗ ಅವ್ರು ತಿನ್ಕೊಂಬಿಡೋದ್ರಿಂದ ನಂಗೊಂದು ಸ್ವಲ್ಪ ಕಷ್ಟ ಅನ್ನೋ ಥರ ಏನೂ ಅನ್ಸೋದಿಲ್ಲ. ಏನು ಮಾಡಿದ್ರು ಇಷ್ಟಪಟ್ಟು ತಿನ್ನೋದಿರುತ್ತೆ. ಅವರಿಗೆಲ್ಲ ತಿಂಡಿ ಕೊಟ್ಟು ಅವರನ್ನು ಕಳಿಸಿ ಆನಂತರ ಬಟ್ಟೆ ಎಲ್ಲ ಸುಮಾರು ಆಗೋಗ್ಬಿಟ್ಟಿತ್ತು. ಅಂದರೆ ನನಗೆ ಗಂಟ್ಲು ನೋವು ಅಂತ ಹೇಳಿ ಕೆಲಸಗಳೆಲ್ಲ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದೆ. ಬಟ್ಟೆಗಳು ಒಣಗಾಕಿದ್ದು ಮಡ್ಚಿಟ್ಟಿರಲಿಲ್ಲ, ವಾಶ್ ಮಾಡಿ ಒಣಗಾಕೋವೆಲ್ಲ ಹಂಗಂಗೆ ಇದ್ವು. ಫಸ್ಟ್ ಅದನ್ನೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಕೆಲಸ ಎಲ್ಲ ಮುಗಿಸಿ ಆ ನಂತರ ಮಧ್ಯಾಹ್ನ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಯೋಚನೆ ಮಾಡಬೇಕಾದ್ರೆ ಸ್ವೀಟ್ ಕಾರ್ನು ಮತ್ತು ಹಸಿ ಬಟಾಣಿ ಇತ್ತು. ನಿಮಗೆ ಗೊತ್ತು ಹಸಿ ಬಟಾಣಿ ಸೀಸನ್ ಇವಾಗ ಅಂತ. ಓಕೆ, ಸ್ವೀಟ್ ಕಾರ್ನು ಮತ್ತು ಹಸಿ ಬಟಾಣಿ ಹಾಗೆ ಯಾಕೆ ವಡೆ ಮಾಡಬಾರ್ದು ಅಂತ. ಯಾಕಂದರೆ ನಮ್ಮ ಪಕ್ಕದ ಮನೆ ಆಂಟಿಯವರು ಬಟಾಣಿಯಲ್ಲಿ ಬೋಂಡ ಥರ ಎಲ್ಲ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ನಾನು ಅದಕ್ಕೆ ಸ್ವಲ್ಪ ಸ್ವೀಟ್ ಕಾರ್ನು ಇತ್ತಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಸಖತ್ತಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ನಮಗಂತೂ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಟ್ರೈ ಮಾಡ್ಬೋದು. ಇಲ್ಲಿ ತುಂಬ ಇಂಗ್ರೀಡಿಯೆಂಟ್ಸ್ ಅನ್ನೋದೆಲ್ಲ ಏನೂ ಬೇಕಾಗಿಲ್ಲ, ಸ್ವಲ್ಪನೇ ಮನೇಲಿ ಏನಿರುತ್ತೆ ಅದನ್ನೇ ಯೂಸ್ ಮಾಡಿ ಕೂಡ ಮಾಡ್ಬೋದು ನೀವು. 1 ಕಪ್ಪಷ್ಟು ಬಟಾಣಿ ಅದೇ ಪ್ರಮಾಣದಲ್ಲೇ ನಾನು ಸ್ವೀಟ್ ಕಾರ್ನು ತೊಗೊಂಡು ಇಲ್ಲಿ ಮಾಡ್ತಾ ಇರೋದು. ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಅಂತ ಹೇಳಿ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನಗೆ ವಾಯ್ಸ್ ನೀವು ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ ಯಾವ ಥರ ಚೇಂಜ್ ಆಗಿದೆ ಅಂತ. ಸ್ವಲ್ಪ ಗಂಟ್ಲು ನೋವು ಅಂದರೆ ನನಗೇನಂದರೆ ಏನಾದರೂ ನುಂಗಿದ್ರೆ ಮಾಡಿದರೆ ಅದು ನುಂಗ್ಬೇಕಾದ್ರೆ ಫೀಲ್ ಬರುತ್ತಲ್ಲ, ಫೀಲ್ ಬಂದಾಗ ನರ ಎಲ್ಲ ನೋವು ಬರುತ್ತೆ. ಬಟ್ ನಾನು ಏನು ತಿಂತಾ ಇದ್ದೀನಿ, ನುಂಗ್ತಾ ಇದ್ದೀನಿ, ಅದು ಗಂಟ್ಲಲ್ಲಿ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಅದು ಗಂಟ್ಲಲ್ಲಿ ಹೋಗ್ತಾ ಇದೆಯಾ ಇಲ್ವಾ ಏನೂ ಫೀಲೇ ಗೊತ್ತಾಗ್ತಾ ಇಲ್ಲ. ನೀರು ಕುಡಿದ್ರೂ ನನಗೆ ಇಲ್ಲಿ ಹೋಗ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ಅಷ್ಟು ಥ್ರೋಟ್ ಒಂಥರ ಹಿಂಸೆ ಆಗಿಬಿಡುತ್ತೆ ಗಂಟ್ಲು. ನಾನು ಗಾಗಲ್ ಮಾಡಿದೆ, ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ, ಸ್ಟೀಮ್ ತೊಗೊತಾ ಇದ್ದೀನಿ, ಬಟ್ ಆದರೂ ನೋವು ಕಡಿಮೆ ಆಗ್ತಿಲ್ಲ. ಹಾಗಾಗಿ ರಾಘವಾಸಲ್ಲಿ ಡಾಕ್ಟರ್ ಶಿವರಾಮ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. 6:40ಗೆ ಅಲ್ಲಿ ಇರಬೇಕು, ಹೋಗಬೇಕು. ನಿಮಗೆಲ್ಲರಿಗೂ ಗೊತ್ತಿದೆ ನನಗೆ ಗಂಟ್ಲು ಪ್ರಾಬ್ಲಮ್ ಇದೆ ಅಂತ. 3 ಮಂತ್ಸ್ಗೂ ಈ ಥರ ಆಗ್ತಾ ಇರುತ್ತೆ. ನಂಗೆ ಕೋಲ್ಡ್ ಏನು ತಿನ್ನೋಂಗಿಲ್ಲ, ಕುಡಿಯೋಂಗಿಲ್ಲ, ಏನೂ ಇಲ್ಲ. ನನಗೆ ಬೇಗನೆ ಗಂಟ್ಲು ಪ್ರಾಬ್ಲಮ್ ಶುರು ಆಗಿಬಿಡುತ್ತೆ. ಅದ್ರ ಜೊತೆಗೆ ಚಳಿ ಚಳಿ ಜ್ವರ ಥರ ಬೇರೆ ಫುಲ್ ಫೀಲ್ ಆಗೋದು. ಹಾಗಾಗಿ ಹೋಗಬೇಕು ನಾನು ಇದಕ್ಕೆ ಡಾಕ್ಟ್ರ್ ಹತ್ರ ಹೋಗಬೇಕು ಇವತ್ತು ಸಂಜೆ. ಅದಕ್ಕೂ ಮೊದಲು ಮಕ್ಕಳು ಸ್ಕೂಲಿಂದ ಬರೋಷ್ಟ್ರಲ್ಲಿ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಸ್ವೀಟ್ ಕಾರ್ನ್ ಇತ್ತು, ಸ್ವೀಟ್ ಕಾರ್ನು ಮತ್ತು ಹಸಿ ಬಟಾಣಿ ಹಾಕಿ ವಡೆ ಥರ ಅಥವಾ ಬೋಂಡ ವಡೆ ನೀವು ಏನಾದರೂ ಅನ್ಕೋಬೋದು, ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಎರಡು ಈಕ್ವಲ್ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಜೋಳ ಎಷ್ಟಿತ್ತೋ ಅಷ್ಟೇ ಕಪ್ಪು ಬಿಡಿಸಿದಾಗ ನಾವು ಕಪ್ ಎಷ್ಟಾಗುತ್ತೆ ಜೋಳ, ಸ್ವೀಟ್ ಕಾರ್ನ್ ಅಷ್ಟೇ ಪ್ರಮಾಣದಲ್ಲಿ ಬಟಾಣಿನೂ ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಚಕ್ಕೆ, ಲವಂಗ, ಹಾಗೆ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು 3 ಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇದಿಷ್ಟು ರುಬ್ಕೊಳ್ಳೋಕ್ಕೆ, ರುಬ್ಕೊಂಡು ಮಾಡೋಣ ಅಂತ ಇದು ಕ್ಯಾಪ್ ಹುಡುಕ್ತಾ ಇದ್ದೀನಿ. ನೋಡೋಣ ಬನ್ನಿ ಹಿಂಗಾಗತ್ತೆ ಏನೋ ತೋರಿಸ್ತೀನಿ. ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ ಟೇಸ್ಟ್. ರುಬ್ಬಿಟ್ಕೊಂಡಿರುವಂತಹ ಬಟಾಣಿ, ಹಸಿ ಬಟಾಣಿ, ಹಾಗೆ ಗಂಟಲು ಸ್ವಲ್ಪ ಕಿಚಿ ಕಿಚಿ ಅಂತ ಇದೆ. ಸ್ವೀಟ್ ಕಾರ್ನ್, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ವಡೆಗೆ ಯಾವ ರೀತಿಯಾಗಿ ನಾವು ಹಾಕ್ಕೊತೀವಿ ಮಸಾಲೆ ಆ ಥರ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನೊಂದು 3 ಸ್ಪೂನಷ್ಟು ಕಡಲೆ ಹಿಟ್ಟು. ಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಚಳಿಗೆ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ ಹಚ್ಕೊಂಡು ಇದನ್ನು ವಡೆ ಥರ ಕರ್ದ್ಬಿಟ್ಟು ತಿಂತಾಯಿದ್ರೆ ಸೂಪರಾಗಿರತ್ತೆ. ಹಾಗೆ ಸ್ವಲ್ಪ ಗರಿ ಗರಿಯಾಗಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೊತಾ ಇದ್ದೀನಿ. ಗರಿ ಬರಬೇಕು ಅನ್ನೋದಕ್ಕೆ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಸ್ವಲ್ಪ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಧನಿಯಾ ಬೀಜನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಧನಿಯಾ ಬೀಜನ ಹಾಗೆ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಆಯ್ತಿತ್ತು. ಒಂದು 1/4 ಟೀ ಸ್ಪೂನಷ್ಟು ಧನಿಯಾ ಬೀಜ, ಹಾಗೆ ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿರೋದು ಒಂದೆರಡು ಗಡ್ಡೆ, ಸ್ವಲ್ಪ 2 ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿರೋದು, ಜೊತೆಗೆ ಸಬ್ಸಿಗೆ ಸೊಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನಿಮಗೆ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಯಾಕಂದರೆ ಈ ಬಟಾಣಿ ಸ್ವೀಟ್ ಕಾರ್ನಲ್ಲಿರೋ ನೀರಿನ ಅಂಶನೇ ತುಂಬ ಆಗುತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರಲ್ಲ. ವಡೆ ಥರ ತಟ್ಟಿ ಹಾಕೋದ್ರಿಂದ ಸ್ವಲ್ಪ ವಡೆ ಹದದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಬೆಟರ್. ನಿಮ್ಗೇನಾದರೂ ತೆಳು ಆಯಿತು ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಕರೆಕ್ಟಾಗಿ ಹಾಕಿದ್ದೀರಾ ಪ್ರಮಾಣ ಅಂತ ನಾನು ತೋರಿಸಿದ ರೀತಿಯಾಗಿ ಮಾಡಿದರೆ. ನಾನೊಂದು ಸಣ್ಣ ಕಪ್ಪಲ್ಲಿ ಬಟಾಣಿನೂ ಮತ್ತು ಸ್ವೀಟ್ ಕಾರ್ನ್ ತೊಗೊಂಡಿದ್ದು.
ಅದಕ್ಕೆ 2 ಸ್ಪೂನಷ್ಟು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಇಷ್ಟೇ ಆಯಿತು. ನೋಡಿ, ರೆಡಿ ಆಯಿತು. ಈಗ ಇದನ್ನು ತಟ್ಬಿಟ್ಟು ನಾರ್ಮಲ್ ವಡೆ ಥರ ಏನೋ ಆಯ್ತು, ವಡೆ ಥರ ತಟ್ಟಿ ಹಾಕೊಳ್ಳೋದು ಅಷ್ಟೆ, ರೆಡಿ. ನನಗಂತೂ ಮಕ್ಕಳಿಗೆ ಏನಾದರೂ ಒಂದು ಮಾಡಿಕೊಡ್ತಾ ಇರಬೇಕು ಅನ್ನೋದು ಭಾಳ ಆಸೆ. ಯಾವಾಗಲೂ ಅಷ್ಟೇ ಇಷ್ಟಪಡ್ತೀನಿ, ಅಡುಗೆ ಮಾಡೋದನ್ನು ತುಂಬ ಇಷ್ಟಪಡ್ತೀನಿ. ಬಟ್ ಆಮೇಲೆ ಪಾತ್ರೆ ತೊಳೆಯೋದು ಒಂದು ಇಷ್ಟಪಡೋದಿಲ್ಲ ಅಷ್ಟೇ. ಏನಾದರೂ ಹೊಸದಾಗಿ ಮಕ್ಕಳು ಮಾಡಿಕೊಡ್ಬೇಕು, ಮನೇಲಿ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲೇ ಮಕ್ಳಿಗೆ ಏನಾದರೂ ಡಿಫ್ರೆಂಟಾಗಿ ಅವ್ರಿಗೆ ಟೇಸ್ಟಿಯಾಗಿ ಕೊಡಬೇಕು, ಜೊತೆಗೆ ಮನೆಯವ್ರಿಗೂ ಕೂಡ ಇಷ್ಟ ಆಗೋ ಥರ ಅಡುಗೆಗಳು ಮಾಡಬೇಕು. ಆ ಥರ ಎಲ್ಲ ಥಿಂಕ್ ಮಾಡಿ ಯೋಚನೆ ಮಾಡಿ ಅಡುಗೆ ಮಾಡೋದು ಜಾಸ್ತಿ ನಾನು. ಹಾಗಾಗಿ ಈ ಒಂದು ವಡೆನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೀವೇ ಹೇಳ್ತೀರಾ ಹೇಗಿತ್ತು ಅಂತ ಹೇಳಿ. ಇದೇ ಥರ ಅವರೆಬೇಳೆಲೂ ಕೂಡ ಮಾಡ್ತಾರೆ. ಅಂದರೆ ಕಡಲೆಬೇಳೆ ಅವರೆಬೇಳೆ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ತಾರೆ. ಆಮೇಲೆ ಹಲಸಂಡೆ ಕಾಳಿಂದು ಕೂಡ ವಡೆ ಮಾಡ್ತಾರೆ. ನಮ್ಮ ಮನೆಯವ್ರು ಫಸ್ಟು ಈ ವಡೆ ಕೊಟ್ಟಾಗ ಅವರು ನನಗೆ ಹೇಳಿದ್ದೆ ಹಲಸಂಡೆ ಕಾಳು ಹಾಕಿ ಮಾಡಿರೋದಾ ಅಂತ. ಅವ್ರಿಗೆ ಗೊತ್ತೇ ಆಗಲಿಲ್ಲ ಇದು ಏನತ್ರ ವಡೆ ಅಂತ. ಬಟ್ ಚೈತು ಚಿಂಟು ಗೆಸ್ ಮಾಡಿದರು ಇದು ಅವರೆಬೇಳೆ ವಡೆ ಇರ್ಬೋದು ಅಂತ, ಯಾಕಂದರೆ ಗ್ರೀನ್ ಕಲರ್ ಅಲ್ಲಲ್ಲಿ ಕಾಣಿಸ್ತಾ ಇದ್ದಿದ್ದರಿಂದ. ಫೈನಲಿ ಆಮೇಲೆ ಅಲ್ಲೊಂದು ಇಲ್ಲೊಂದು ಬಟಾಣಿ ಅವ್ರಿಗೆ ಕಾಣಿಸಿದ್ರಿಂದ ಗೊತ್ತಾಗೋಯ್ತು ಅವ್ರಿಗೆ ಇದು ಯಾವ್ದ್ರ ವಡೆ ಅಂತ. ಆದರೆ ಇಬ್ಬರು ಇಷ್ಟಪಟ್ಟರು, ಮನೆಯವರೆಲ್ಲರೂ ಇಷ್ಟಪಟ್ಟರು. ಆನಂತರ ನನಗೆ ವ್ಲಾಗ್ನ ಮಾಡೋದಕ್ಕಾಗಲೇ ಇಲ್ಲ ಸಂಜೆ, ಯಾಕಂದರೆ ನಾನು ಆಲ್ರೆಡಿ ಹೇಳಿದಾಗೆ ಹೆಲ್ತ್ ಚೆಕಪ್ಗೆ ಹೋಗಬೇಕಾಗಿತ್ತು. ಹೋಗಿ ಬಂದು ವ್ಲಾಗ್ ಮಾಡೋಣ ಅಂದರೆ ಸ್ವಲ್ಪ ಮೂಡ್ ಔಟ್ ಅನ್ನೋ ಥರ ಆಗೋಯಿತು, ಹಂಗಾಗಿ ಸುಮ್ಮನೆ ಆಗಿಬಿಟ್ಟೆ. ಆನಂತರ ಫ್ರೈಡೇ ಬೆಳಗ್ಗೆ, ಶುಕ್ರವಾರ ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದಂಥದ್ದು. ಅವತ್ತಿನ ದಿನ ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿಬಿಟ್ಟು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳಿ ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ. ಮಕ್ಕಳು ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಈಗಂತೂ ಕಂಪಲ್ಸರಿ ಅದು, ಬೆಳಗ್ಗೆ ಪೂಜೆ ಮಾಡಿನೇ ಅವರು ಸ್ಕೂಲ್ಗೆ ಹೋಗೋದಿರತ್ತೆ. ಹಾಗಾಗಿ ಅವರು ಅವ್ರ ಕೆಲಸ ಮಾಡ್ತಾಯಿದ್ರು, ಇಲ್ಲಿ ನಾನು ನನ್ನ ಕೆಲಸ ಮಾಡ್ತಾಯಿದ್ದೆ. ಇತ್ತೀಚೆಗೆ ನಿಜವಾಗ್ಲೂ ಒಂದೊಂದು ಸರಿ ಆರೋಗ್ಯದಲ್ಲಿ ಮನುಷ್ಯನಿಗೆ ಯಾವ ರೀತಿಯಾಗಿ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಅದೇ ರೀತಿ ನನಗೂ ಕೂಡ ಡಾಕ್ಟ್ರ್ ಹತ್ರ ಹೋದಾಗ ಶಾಕ್ ಆಗಿತ್ತು. ನನ್ನ ಹೆಲ್ತ್ ಟೆಸ್ಟ್ ಚೆಕಪ್ ನೋಡಿಬಿಟ್ಟು ಡಾಕ್ಟ್ರ್ ಅದೇ ಹೇಳ್ತಿದ್ರು, ಯಾವಾಗಲೂ ಇಷ್ಟು ಕೂಲಾಗಿರ್ತೀಯಾ, ನಿನಗೆ ಯಾಕೆ ಈ ಥರ ಆಯಿತು ಅಂತ. ನಿಜವಾಗ್ಲೂ ನನಗೂ ಗೊತ್ತಾಗ್ತಾಯಿಲ್ಲ. ಬಟ್ ಈ ಗಂಟ್ಲು ನೋವನ್ನು ನಾನು ನೆಗ್ಲೆಕ್ಟ್ ಮಾಡಿದ್ದಂತೂ ಸತ್ಯ. ಇದು ನೆಗ್ಲೆಕ್ಟ್ ಮಾಡಿದ್ದೆ ಇವತ್ತು ನನಗೆ ಬೇರೆ ಥರನೇ ಪ್ರಾಬ್ಲಮ್ ಶುರುವಾಗಿದೆ. ಹಾಗಾಗಿ ಸ್ವಲ್ಪ ಹೆಂಗಾಗ್ತಾಯಿದೆ ಅಂದರೆ, ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಯಾರಿಗಾದ್ರೂ ಒಂಚೂರು ಕಾಣಿಸ್ಕೊಂಡ್ರೆ ನಿಜವಾಗ್ಲೂ ಫಸ್ಟು ಹೋಗಿ ಚೆಕಪ್ ಮಾಡಿಸ್ಕೊಂಡ್ಬಿಡ್ಬೇಕು ಅನ್ನೋ ಲೆವೆಲಿಗೆ ಭಯ ಬಂದುಬಿಟ್ಟಿದೆ ನನಗಂತೂ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 9:15 ಆಯ್ತಾ ಬಂತು. 9:15 ಅಲ್ಲ, 9 ಆಯ್ತಾ ಬಂತಲ್ಲ, 9:15 ಟೈಮು. ನನ್ನ ಕೆಲಸ ಇನ್ನೂ ಸ್ವಲ್ಪ ಇದೆ, ಮಾಡಿ ಮುಗಿಸ್ಬೇಕು. ನೆನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ನಾನು ಹೇಳಿದೆ ನನಗೆ ಈ ಒಂದು ವೆದರ್ ಏನಿದೆ, ನನಗೆ ವಾಕಿಂಗ್ ಹೋಗೋಕ್ಕಾಗಲ್ಲ. ಈ ಮಳೆಗಾಲ ಮತ್ತು ಈ ಚಳಿಗಾಲ ಇವೆರಡೂ ನನಗೆ ತುಂಬ ತುಂಬ ಸೆನ್ಸಿಟಿವ್ <laughs> ನಾನು ಇರಬೇಕಾಗಿ ಬರುತ್ತೆ. ಹಂಗಾಗಿ ಎಲ್ಲೂ ಆಚೆ ಹೋಗೋಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗೋಕ್ಕಾಗಲ್ಲ. ಮತ್ತು ತುಂಬ ಗಾಳಿ ಇರೋದ್ರಿಂದ ಈ ಟೈಮಲ್ಲಿ ವಾಕಿಂಗ್ ನಾನು ಹೋದರೂ ಕೂಡ ಥ್ರೋಟ್ ಇನ್ಫೆಕ್ಷನ್, ಅಂದರೆ ಬೇಗ ಗಂಟ್ಲು ನೋವು ಬರುತ್ತೆ ಮತ್ತು ವಾಯ್ಸ್ ಚೇಂಜ್ ಆಗುತ್ತೆ. ತುಂಬ ಮಾತಾಡಬೇಕಾದ್ರೆ ಒಂಥರ ಉಸಿರು ಎಳೆದು ಎಳೆದು ಮಾತಾಡಬೇಕು ಅನ್ನೋ ಥರ ಆಗುತ್ತೆ. ನಾರ್ಮಲಾಗಿ ಮಾತಾಡೋಕ್ಕಾಗಲ್ಲ, ಅಷ್ಟು ಒಂಥರ ಬ್ಲಾಕ್ ಆದಂಗೆ ಆಗಿಬಿಡುತ್ತೆ ಗಂಟ್ಲು ಫುಲ್ಲು. ಅದಕ್ಕೆ ಯಾವುದಕ್ಕೂ ಒಂದು ಟೆಸ್ಟ್ ಮಾಡಿಸ್ಕೊಂಬಿಡೋಣ, ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ, ಗಂಟ್ಲು ನೋವು ಚಿಕ್ಕದ್ರಿಂದ ಇದೆ ಇದೆ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ನಿನ್ನೆ ಹೋಗಿದ್ವಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಹೋಗೋದು ರಾಘವಾಸು, ನಮ್ಮ ಫ್ಯಾಮಿಲಿ ಡಾಕ್ಟರ್ ಅವರು ರಾಘವಾಸು. ನಿನ್ನೆ ಡೇಟು ಫಸ್ಟು ಏನು ಇಯರ್ ಸ್ಟಾರ್ಟಿಂಗಲ್ಲೇ ನನ್ನ ಒಂದು ಹೆಲ್ತ್ ಚೆಕಪ್ ಮಾಡೋ ಥರ ಆಗೋಯ್ತು. ಇಯರ್ ಸ್ಟಾರ್ಟಿಂಗಲ್ಲೇ ನನಗೆ ಹೋಗಿ ನನ್ನ ಹೆಲ್ತ್ ಟೆಸ್ಟ್ ಮಾಡಿಸ್ಕೊಳ್ಳೋಗಾಯಿತು. ಅದರಲ್ಲಿ BP ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳಿ ಬೈದರು ಡಾಕ್ಟ್ರು. ಯಾಕಮ್ಮ ನಿಮ್ಗೆ ಏನು ಪ್ರಾಬ್ಲಮ್, ಆರಾಮ್ಸಾಗಿ ತಿನ್ಕೊಂಡು ಮನೇಲಿ ಇರೋರಿಗೆಲ್ಲ ಹೆಣ್ಮಕ್ಳು ಈ ಥರ ಟೆನ್ಷನ್ ಮಾಡ್ಕೊಂಡು BP high ಮಾಡ್ಕೊತೀರಾ ಅಂತ. ಸ್ವಲ್ಪ BP ಜಾಸ್ತಿ ಇದೆ, 110ಗೆ 140 ಇದೆ BP. ಹಂಗಾಗಿ ಅದೊಂದು ಸ್ವಲ್ಪ ಬೈದರು. ನಮ್ಮ ಡಾಕ್ಟರ್ ಬಂದು ಶಿವರಾಮಯ್ಯ ಅವರು, ಫ್ಯಾಮಿಲಿ ಡಾಕ್ಟರ್ ಅವರು. ನಾವು ಏನೇ ಆದರೂ ಅವ್ರ ಹತ್ರನೇ ಹೋಗಿ ತೋರಿಸೋವಂಥದ್ದು. ಹಾಗಾಗಿ ನೆನ್ನೆ ಸ್ವಲ್ಪ ಮಾತ್ರೆ ಎಲ್ಲ ಕೊಟ್ಟರು. ಅವ್ರು ಅಷ್ಟು ಸುಲಭವಾಗಿ ಮಾತ್ರೆ ಕೊಡೋದಿಲ್ಲ, ಬಟ್ ಆದರೂ ನನ್ನ ಕೈಲಿ ಆಗ್ತಾಯಿಲ್ಲ ಸರ್, ನಂಗೆ ತುಂಬ ಗಂಟ್ಲು ನೋವ್ತಾ ಇದೆ, ನನಗೆ ಮಾತ್ರೆ ಕೊಡಿ ಅಂತ. ಅವರು ಆದಷ್ಟು ಈ ಗಾಳಿ ಎಲ್ಲ ಏನಿದೆ, ಗಾಳಿಗೋಸ್ಕರ ಆದಷ್ಟು ಮಾಸ್ಕ್ ಹಾಕ್ಕೊಳ್ಳಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ಮಾಸ್ಕ್ ಹಾಕ್ಕೊಂಡಂಗೆ ಇರಿ ಅಂತ ಹೇಳ್ತಾಯಿದ್ರು. ಅಯ್ಯೋ, ಮಾಸ್ಕ್ ಹಾಕ್ಕೊಂಡು ಹೆಂಗಪ್ಪ ಇರೋದು ನಾವುಗಳು? ಮನೇಲಿದ್ದರೂ ಮಾಸ್ಕ್ ಹಾಕ್ಕೊಳ್ಳಿ, ಒಗ್ಗರಣೆ ಹಾಕ್ಬೇಕಾದ್ರೂ ಮಾಸ್ಕ್ ಹಾಕ್ಕೊಳ್ಳಿ, ಕೆಲವೊಂದು ಡಸ್ಟ್ ಅಲರ್ಜಿಯಿಂದನೂ ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇರತ್ತೆ ಅಂತ. ಹಾಗೆ ಒಂದು ಥೈರಾಯ್ಡ್ ಟೆಸ್ಟ್ ಮಾಡಿಸ್ಬಿಡೋಣ ಅಂತ ಹೇಳಿ ನಿನ್ನೆ ಥೈರಾಯ್ಡ್ ಟೆಸ್ಟ್ಗೂ ಕೂಡ ಕೊಟ್ಬಿಟ್ಟು ಬಂದಿದ್ದೀನಿ. ಇವತ್ತು ರಿಪೋರ್ಟ್ ಬರುತ್ತೆ, ಮತ್ತೆ ನಾಳೆ ಹೋಗಿ ಡಾಕ್ಟರ್ ಹತ್ರ ತೋರಿಸಿ ಏನು ಹೇಳ್ತಾರೆ ಅಂತ ಕೇಳಬೇಕು. ಸದ್ಯ ಏನೂ ಬರದೇ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಯಾಕೆಂದರೆ ನನಗೆ ಆರೋಗ್ಯ ತುಂಬ ಚೆನ್ನಾಗಿ ನಾನು ಕಾಪಾಡ್ಕೊಳ್ತೀನಿ, ತುಂಬ ಚೆನ್ನಾಗಿ ನಾನು ನೋಡ್ಕೊಳ್ತೀನಿ. ಬಟ್ ಇದು ಒಂದು ಗಂಟ್ಲು ಅನ್ನೋದೇನಿದೆ, ನಾನು ಚಿಕ್ಕ ಹುಡುಗಿಯಿಂದನೂ ನನಗೆ ಪ್ರಾಬ್ಲಮ್ ಇರೋವಂಥದ್ದು. ನೀವು ನೋಡ್ತಾನೇ ಇದ್ದೀರಾ ನನ್ನ ವ್ಲಾಗಲ್ಲಿ ಶುರು ಮಾಡ್ದಾಗಿಂದ ಎಷ್ಟು ನನ್ನ ವಾಯ್ಸ್ ಕಟ್ಕೊಳ್ಳುತ್ತೆ, ಬೇಗ ವಾಯ್ಸ್ ಚೇಂಜ್ ಆಗುತ್ತೆ, ಮತ್ತು ಗಂಟ್ಲು ನೋವು ಅಂತಲೇ ಇರ್ತೀನಿ. ಅದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಅದಕ್ಕೆ ಒಂದು ಟೆಸ್ಟಿಂಗ್ ಏನಿರುತ್ತೆ ಇವೆಲ್ಲ ಮಾಡಿಸ್ಕೊಂಬಿಟ್ರೆ ಬೆಟರ್. ಸುಮ್ಮನೆ ನಾವು ಮುಂದಕ್ಕೆ ಹಾಕೊಂಡು ಹಾಕೊಂಡು ಹೋಗಿ ಏನೋ ಒಂದು ಹೋಗಿ ಏನೋ ಒಂದು ಆಗಿಬಿಟ್ರೆ ಅಂತ ಭಯ. ನಾನು ಅದಕ್ಕೆ ಯಾವಾಗಲೂ ಅಷ್ಟೇ ಆರೋಗ್ಯದಲ್ಲಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಲ್ಲ. ಅದು ಮಕ್ಕಳಾಗಲಿ ನನಗಾಗಲಿ ಯಾರಿಗೇ ಆದರೂ ಅಷ್ಟೇ, ಫಸ್ಟು ಡಾಕ್ಟರ್ ಹತ್ರ ತೋರಿಸ್ಬಿಡೋಣ ಅಂತ. ಆದರೆ ಸ್ಟಾರ್ಟಿಂಗ್ ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಓಕೆ ಓಕೆ ಅಂದ್ಕೊಂಡು ಬರ್ತಾ ಇರ್ತೀನಿ. ಅದು ಬರ್ತಾ ಬರ್ತಾ ಯಾವಾಗ ನಮಗೆ ಗೊತ್ತಾಗತ್ತೆ. ಇವಾಗ ನಮ್ಗೆ ಏನಾದರೂ ಬಾಡಿಯಲ್ಲಿ ಜ್ವರ ಬರುತ್ತೆ ಅಂದರೆ ಒಂದು 6 ತಿಂಗಳಿಗೋ ವರ್ಷಕ್ಕೋ ಜ್ವರ ಬರುತ್ತೆ ಅನ್ನೋದಿರುತ್ತೆ, ಅಥವಾ ನಾವು ಇಂಥ ಫುಡ್ ಏನಾದರೂ ತಿಂದಾಗ ಅಲರ್ಜಿ ಆದಾಗ ನಮಗೆ ಬರುತ್ತೆ ಅನ್ನೋದು ಕೆಲವೊಂದು ನಮಗೆ ಗೊತ್ತಾಗಿರುತ್ತೆ. ಆ ಥರ ಇದ್ದಾಗ ನಾವೇನು ಮಾಡ್ತೀವಿ, ಅದನ್ನೆಲ್ಲ ಅವಾಯ್ಡ್ ಮಾಡ್ತೀವಿ. ಬಟ್ ಅವಾಯ್ಡ್ ಮಾಡ್ಕೊಂಡು ಬಂದರೂ ಕೂಡ ಪದೇ ಪದೇ ನಮಗೆ ಹುಷಾರು ತಪ್ತಾ ಇದೆ ಅಂದರೆ ಒಂದು ಸರಿ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಳ್ಳೋದು ಬೆಟರ್ ಅಂತ ನನಗೆ ಅನಿಸುತ್ತೆ. ಹಂಗಾಗಿ ನಾನು ನೆಗ್ಲೆಕ್ಟ್ ಎಲ್ಲ ಮಾಡೋಕ್ಕೆ ಹೋಗೋದೇ ಇಲ್ಲ ನಾನು ಯಾವುದೇ ವಿಚಾರದಲ್ಲೂ ನೆಗ್ಲೆಕ್ಟ್ ಅಂತೂ ಇಲ್ಲವೇ ಇಲ್ಲ. ಸ್ವಲ್ಪ ಮಾತ್ರ BP high ಆಗಿದೆ, ಹಾಗಾಗಿ ಒಂಚೂರು ಕೂಲಾಗಿರಬೇಕು. ಲಾಸ್ಟ್ ಹೇಳ್ದಂಗೆ ಸ್ವಲ್ಪ ಎಲ್ಲ ಟೆನ್ಷನ್ ಜಾಸ್ತಿನೇ ಇತ್ತು, ಎಲ್ಲೋ ಒಂದು ಕಡೆ ತುಂಬ ಬೇಜಾರಿತ್ತು, ತುಂಬ ಯೋಚನೆ ಮಾಡ್ತಾಯಿದ್ದೆ, ಯಾವುದಾದ್ರೂ ಬಗ್ಗೆನೂ ಯೋಚನೆಗಳೆಲ್ಲ ತಲೆಗೆ ಬಂದುಬಿಟ್ಟಿತ್ತು. ಕೆಲವೊಂದು ಅಂದ್ಕೊಂಡಿದ್ದೀನಿ ಏನೇ ಯೋಚನೆ ಮಾಡಿದ್ರೂ ಬದಲಾಗೋದಂತೂ ಯಾವುದೂ ಆಗೋದಿಲ್ಲ, ಅದು ಯಾವಾಗ ಆಗಬೇಕು ಆವಾಗಲೇ ಆಗಬೇಕು. ಅದು ಬಿಟ್ಟು ಬೇರೆದೆಲ್ಲ ಯಾಕೆ ನಾನು ಟೆನ್ಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇಲ್ಲ ನಾರ್ಮಲ್ಗೆ ಬರಬೇಕಪ್ಪ BP ಅಂತ ಬೆಳಿಗ್ಗೆ ಎದ್ದು ಇವಾಗ ಸ್ವಲ್ಪ ಪ್ರಾಣಾಯಾಮ ಮಾಡಿಕೊಂಡು ಆ ನಂತರ ಒಂಥರ ಕಾಮಾಗಿ ಪೀಸಾಗಿ ಕೂತು ಡೇನ ಶುರು ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಕೆಳಗಡೆ ಕೆಲಸನೂ ಕೂಡ ಇದೆ ನನಗೆ. ಈಗ 10 ಗಂಟೆ ಅಷ್ಟರಲ್ಲಿ ಆಂಟಿಯವರೆಲ್ಲ ಬರ್ತಾರೆ, ಅವ್ರಿಗೆ ಬರೋಕ್ಕೆ ಹೇಳಿದ್ದೀನಿ. ಅಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿ ಹೊರಡಬೇಕು ಕೆಳಗಡೆ. ತಿಂಡಿ ಚಪಾತಿ ಬಂದು ಬೆಂಡೆಕಾಯಿ ಗೊಜ್ಜು ಮಾಡಿರೋದು. ಇನ್ನು ಕೆಳಗಡೆ ಹೋದರೆ ನನಗಿನ್ನು ಮಾಲ್ಟ್ ಕೆಲಸನೇ ಆಗುತ್ತೆ. ಇವತ್ತು ಮಲ್ಟಿಗ್ರೇನ್ ಮಾಲ್ಟ್ ಪ್ರಿಪೇರ್ ಮಾಡ್ತಾ ಇರೋದು. ಅವ್ರು ಬರ್ತಾರೆ, ಆಂಟಿ ಎಲ್ಲ ಬರ್ತಾರೆ, ಅವ್ರು ಬಂದು ಮಾಡಿಕೊಡ್ತಾರೆ, ನಾವು ಕೂತಿರ್ತೀನಿ ಅಲ್ಲಿ. ಮತ್ತು ಕ್ಲೀನಿಂಗ್ ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ನಾನು ಮಾಡ್ಕೊಳ್ತಾ ಇರ್ತೀನಿ. ನಾನು ವ್ಲಾಗ್ ಎಂಡ್ ಮಾಡೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ ಒಂದು ಏನಾಯಿತು ಅಂತ ಹೇಳಿ ಒಂದು ಹೇಳಿಬಿಟ್ಟು ಆಮೇಲೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇದಿಷ್ಟು ಗುರುವಾರ ಶುರು ಮಾಡಿದಂಥ ವ್ಲಾಗ್ನ ಶುಕ್ರವಾರ ಬೆಳಗ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching, bye.